ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರೀಧರ್, Kannada Gudi YouTube ಚಾನಲ್ಗೆ ಸ್ವಾಗತ. ಇಂದು ರನ್ನನ ಗದಾಯುದ್ಧದಿಂದ ಒಂದು ಆಯುಧ ಪದ್ಯವನ್ನು ಹೇಳ್ತಾ ಇದ್ದೇನೆ. 18ನೇ ದಿನ ಯುದ್ಧಭೂಮಿಯಲ್ಲಿ ಸಂಜಯನ ಕೂಡೆ ದುರ್ಯೋಧನ ಹೋಗ್ತಾ ಇದ್ದಾಗ ಸಂಜಯ ಅಲ್ಲಿ ಬಿದ್ದಂತಹ ದುರ್ಯೋಧನ ಸಹೋದರರ ಹೆಣಗಳನ್ನು ಮತ್ತು ಅವನ ಸೈನ್ಯವನ್ನ, ಹತವಾಗಿ ಭೀಮನ ಕೈಯಿಂದ ಹತವಾಗಿ ಬಿದ್ದಂತಹ ಸೈನ್ಯವನ್ನು ತೋರಿಸಿ ಅವನ ಪೌರುಷವನ್ನ ಹೊಗಳುತ್ತಾನೆ. ಆಗ ಭೀಮನನ್ನು ಹೊಗಳಿದ್ದಾಗ ಸಂಜಯ ಈ ದುರ್ಯೋಧನ ಸಿಟ್ಟಿಗೆದ್ದು ಹೇಳುವಂತಹ ಮಾತಿದು. ಒಡ ಹುಟ್ಟಿದವರಂ ಕೊಂದು, ಒಡ ಹುಟ್ಟಿದರಂ ಕೊಂದು, ಅವರ ಅಡಗಂ ತಿಂದು, ಅವರ ಅಡಗಂ ತಿಂದು, ಅವರ ನೆತ್ತರಂ ಬೆಲಗಸೆಯುಳ್ ಕುಡಿವೀ ನಿಸ್ತ್ರಿಂಶತೆಯಂ, ಅವರ ನೆತ್ತರಂ ಬೆಲಗಸೆಯುಳ್ ಕುಡಿವೀ ನಿಸ್ತ್ರಿಂಶತೆಯಂ, ಇಡಿಂಬಿಯಂ ಪೊರ್ದಿ ಕಲ್ತನಾಗನೇ ಭೀಮಂ, ಇಡಿಂಬಿಯಂ ಪೊರ್ದಿ ಕಲ್ತನಾಗನೇ ಭೀಮಂ. ಒಡ ಹುಟ್ಟಿದವರಂ ಕೊಂದು. ಯಾರು ನನ್ನ ತಮ್ಮಂದಿರು 99 ಜನ ಸತ್ತೋದ್ರಲ್ಲ, ಯಾರು ಅವನು? ಭೀಮಿಗೆ ಯಾರಾಗಬೇಕು ಅವರು? ಒಡ ಹುಟ್ಟಿದ್ರು ದೊಡ್ಡಪ್ಪನ ಮಕ್ಕಳು, ಅವರನ್ನೇ ಹುಟ್ಟಿದ ಸಹೋದರನನ್ನೇ ಕೊಂದ್ಬಿಟ್ಟ ಅವನು. ಅವರ ಅಡಗಂ ತಿಂದು, ಮತ್ತೆ ಆ ಸಹೋದರರ ಮಾಂಸವನ್ನೇ ತಿಂದ. ಅವರ ನೆತ್ತರಂ ಬೆಲಗೊಸೆಯೊಳ್ ಕುಡಿವಿ. ಆ ದುಶ್ಯಾಸನ ಮರಣವನ್ನ ನೆನೆಸ್ಕೊಂತ ಇದ್ದಾನೆ ದುರ್ಯೋಧನ. ಆ ದುಶ್ಯಾಸನ ಎದೆಯನ್ನು ಬಗೆದು ಬೊಗಸೆಯಲ್ಲಿ ಆ ರಕ್ತವನ್ನು ಕುಡಿಯುವ ಈ ನಿಸ್ಸಂಶತೆಯಂ, ಈ ಕ್ರೌರ್ಯತೆಯನ್ನ, ಈ ಕ್ರೌರ್ಯತೆಯ ಸ್ವಭಾವವನ್ನ ಎಲ್ಲಿಂದ ಕಲ್ತ ಈ ಭೀಮ? ಇಡಂಬಿಯಂ ಪೊರ್ದಿ ಕಲ್ತನಾಗನೇ ಭೀಮಂ. ಭೀಮನ ಇನ್ನೊಬ್ಬಳು ಹೆಂಡತಿ ಇಡಂಬಿ, ಆ ಇಡಂಬಿಯ ಜೊತೆ ಕೂಡಿ ಈ ಕ್ರೌರ್ಯವನ್ನ ಕಲ್ತನ ಈ ಭೀಮ. ಇಡಂಬಿಯಂ ಪೊರ್ದಿ ಕಲ್ತನಾಗನೇ ಭೀಮಂ ಅಂತ ಭೀಮನನ್ನ ಹೀಯಾಳಿಸ್ತಾನೆ. ನಮಸ್ಕಾರ.